ಅವಳು ಮಾಧ್ಯಮದ ಮುಂದೆ, ಟಿವಿ ಮುಂದೆ ಕೂತ್ಕೊಂಡು ಆ ರಸ್ತೆಯಲ್ಲಿ ಬಾಯ್ ಬಾಯ್ ಬಡ್ಕೊಂಡು ಇದೇನ್ ಮಿನಿ ಪಾಕಿಸ್ತಾನನ ಅಂತ ಧೈರ್ಯದಿಂದ ಕೇಳಿದ್ರು. ಆ ಧೈರ್ಯ ತುಂಬಕ್ಕೋಸ್ಕರ ಇವತ್ತು ನಾನು ಮದ್ದೂರಿಗೆ ಬಂದಿದ್ದೀನಿ. Madduru ಏನ್ ಫೇಮಸ್? ವಡೆಗೆ ಫೇಮಸ್. Madduru ವಡೆ ಫೇಮಸ್. ಸಿದ್ದರಾಮಯ್ಯ, DK Shivakumar, ನೀನ್ ಹಿಂಗೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ನಿನ್ ತಲೆ ಮೇಲೆ Madduru ವಡೆ ತರ್ತಾರೆ. Madduru ವಡೆ ಹೇಳಿದ್ರು ಅವರು. DK Shivakumar ಏನ್ ಹೇಳಿದ್ರು ಮಂಡ್ಯದವ್ರನ್ನ? ಮಂಡ್ಯದವ್ರು ಏನಂದ್ರು? ಏನಂದ್ರು? ಛತ್ರಿಗಳು ಅಂದ್ರು. ಇವತ್ತು ತೋರ್ತಾರ ಛತ್ರಿ ಬುದ್ಧಿ, ತೋರ್ತಾರ ಛತ್ರಿ ಬುದ್ಧಿ ಇವತ್ತು. ನೋಡಿ, ನಾವು ಈ ಗಜ್ನಿ ಮಹಮ್ಮದ್, ಗೋರಿ ಮಹಮ್ಮದ್, ಈ ಬಾಬರ ಇವರೆಲ್ಲ ದಾಳಿಗಳನ್ನ ನೋಡಿದೀವಿ ನಾವು. ಅದೆಲ್ಲ ಮುಗಿದು ಹೋಯ್ತು. ಇನ್ನೇನಿದ್ರು ಕಾಲ ಹಿಂದೂಗಳ ಕಾಲ ಇದು. ಹಿಂದೂಗಳ ದೇಶ ಇದು. ಭಾರತ ಮಾತೆಗೆ ಜೈ ಅನ್ನೋರ್ಗೆ ಮಾತ್ರ ಇಲ್ಲಿ ಅವಕಾಶ. ಪಾಕಿಸ್ತಾನದವ್ರು ಜೈ ಅಂದ್ರೆ ನಿಮ್ಮನ್ನ ಎಡೆಮುರಿ ಕಟ್ಟಿ ಪಾಕಿಸ್ತಾನಕ್ಕೆ ಕಳಿಸ್ತೀವಿ, ಪಾಕಿಸ್ತಾನಕ್ಕೆ ಕಳಿಸ್ಬಿಡ್ತೀವಿ. ಸಿದ್ದರಾಮಯ್ಯನವರು ಬೇಕಾದ್ರೆ ಟೋಪಿ ಹಾಕೊಂಡು ಓಡಾಡ್ಲಿ, ಟೋಪಿ ರಾಮಯ್ಯ. ಆದ್ರೆ ಮಂಡ್ಯ ಜನತೆಗೆ ಮಾತ್ರ ಟೋಪಿ ಹಾಕಕ್ ಬರ್ಬೇಡಿ, ಮಂಡ್ಯ ಜನತೆಗೆ ಟೋಪಿ ಹಾಕಕ್ ಬರ್ಬೇಡಿ ನೀವು. ಯಾಮಾರಿದ್ರೆ ಮಂಡ್ಯದವ್ರು ಏನು, ಮಂಡ್ಯ ಗಂಡು ಗೊತ್ತಲ್ಲ, ತೋರಿಸ್ತಾರೆ ಅನ್ನೋ ಮಾತನ್ನ ಇವತ್ತು ಹೇಳ್ತಾ ಇದ್ದೀನಿ. ಇವತ್ತು ನಮಗೆ ಬೇಕಾಗಿರುವಂತದ್ದು ಒಂದು ಧರ್ಮಸ್ಥಳ ಆಯ್ತು. ಬುರುಡೆ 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 ಅಂತ ಹುಡುಕಿದ್ರು, ಸಿಕ್ತ ಬುರುಡೆ. ಯಾರು ಬುರುಡೆ ಗೊತ್ತಾಯ್ತಾ? ಸಿದ್ದರಾಮಯ್ಯನವ್ರ ಬುರುಡೆ ಬುರುಡೆ ಅಂತ ಗೊತ್ತಾಯ್ತು. ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರು, ಅಯ್ಯಪ್ಪ ಸ್ವಾಮಿ ದೇವರೇ ಅಲ್ಲ ಅಂತ ಹೇಳಿದ್ರು. ಆಮೇಲೆ ಈಗ ಅವೆರಡು ಆದ್ಮೇಲೆ ಈಗ ಎಲ್ಲಿಗೆ ಬಂದಿದ್ದಾರೆ? ಚಾಮುಂಡೇಶ್ವರಿಗೆ. ಚಾಮುಂಡಿ ದೇಶ ಯಾರ್ದದು? ಯಾರ್ದು? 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 DK Shivakumar ಕೇಳಿಸ್ರಿ, ಅವ್ರು ಹೇಳಿದಾರೆ ನಮ್ದಲ್ಲ ಅಂತ ಹೇಳಿದಾರೆ. DK Shivakumar ಕೇಳ್ಬೇಕು, ಯಾರ್ದು ಚಾಮುಂಡೇಶ್ವರಿ? ಮದ್ದೂರಮ್ಮ ಯಾರ್ದು? ಬಂದ್ರೆ ಏನ್ ಮಾಡ್ತೀರಿ ಅಂತ ಹೇಳ್ಬೇಕು ಅವ್ರಿಗೆ. ಏನ್ ಮಾಡ್ತೀರಿ ಅಂತ ಹೇಳ್ಬೇಕು.
ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ನಾವು. ಚಾಮುಂಡೇಶ್ವರಿನೂ ಬಿಡಲ್ಲ, ಮದ್ದೂರಮ್ಮನೂ ಬಿಡಲ್ಲ. ಯಾವುದೇ ಮಿನಿ ಪಾಕಿಸ್ತಾನ ಆಗಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ ಅಂತ ಹೇಳಕ್ಕೆ ನಾವಿಲ್ಲ ಸೇರಿರೋದು ಇಷ್ಟೊಂದು ಜನ. ಇವತ್ತು ನಾವು ನೋಡ್ತಾ ಇದ್ದೀವಿ, ಧರ್ಮಸ್ಥಳದಲ್ಲಿ ಬುರುಡೆ ಹುಡುಕಿದ್ದಾಯ್ತು, ಏನು ಸಿಗ್ಲಿಲ್ಲ. ನಾನು ಕೇಳ್ತೀನಿ, ನಿಮ್ ಕಾಂಗ್ರೆಸ್ ಅವರಿಗೆ ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ಒಂದು ಮಸೀದಿಯ ಬುರುಡೆ ಬರಲ್ಲ, ಒಂದು ಮೂಳೆ ಹುಡುಕಿದ್ದೀರ ಹೋಗಿ ಎಲ್ಲನ? ನಾನು ಹೇಳ್ತಾ ಇದ್ದೀನಿ, ಇವತ್ತು ಮಸೀದಿಗಳಲ್ಲೆಲ್ಲ ಕಲ್ಲು ಊತಾಕವ್ರೆ, ಎಲ್ಲ ಕಲ್ಲುಗಳು ಊತಾಕವ್ರೆ, ಬಾಂಬ್ಗಳು ಊತಾಕವ್ರೆ. ಹೋಗಿ ಅಗಿತೀರಾ? ದಮ್ಮಿದ್ಯಾ ಸಿದ್ದರಾಮಯ್ಯನವರೇ? ಅವನು ಯಾವನ ಹೇಳ್ದ ಅಂತ ಹೇಳ್ಬಿಟ್ಟು, ಅವನು ಯಾರೋ ಬುರುಡೆ ಐತೆ ಅಂತ ಹೇಳ್ದ ಅಂತ ಹೇಳ್ಬಿಟ್ಟು ಇಡೀ ಧರ್ಮಸ್ಥಳದ ಅಗದಾಕ್ಬಿಟ್ರಿ. ಎಣ ಉಳೋದು ಎಷ್ಟಪ್ಪ? 3 ಅಡಿ 6 ಅಡಿ ಉಳೋದು. ಏನ್ 25 ಅಡಿ ಹೋಗ್ತಾರೆ, ನೀವೇನ್ ಪಾತಾಳಕ್ಕೆ ಹೋಗ್ತಾವ ನಿಮ್ ಸ್ವಲ್ಪ ಇದ್ರೆ. ಹೋಗ್ರಿ ಮಸೀದಿ ಹುಡುಕ್ರಿ, ದಮ್ಮಿಲ್ವಾ ನಿಮ್ಗೆ? ದಮ್ಮಿದ್ರೆ ಹುಡುಕಿ ಮಸೀದಿಯಲ್ಲಿ. ಹೇಳ್ತಾರೆ ಪ್ರೆಸ್ ಮೀಟ್ ಅಲ್ಲೇ, ನನಗೆ ಹಿಂದೂಗಳು ಒಂದೇ ಮುಸ್ಲಿಂ ಅಂದ್ರೆ ಒಂದೇ. ನೋಡಪ್ಪ, ಕೇಸ್ಗಳು ಹಿಂದೂಗಳು ಕೇಸ್ ಯಾವ್ದಾರ ವಾಪಸ್ ತಗೊಂಡಿದ್ಯಾ? ಆ PFI, Popular Front, KFD, ಪಾಕಿಸ್ತಾನಕ್ಕೆ ಬೆಂಬಲ ಮಾಡುವಂತ ಸಂಘಟನೆಗಳೇನಿದೆ, 1500 ಜನದ ಕೇಸ್ ವಾಪಸ್ ತಗೊಂಡ್ರೆ ನಾಚಿಕೆ ಆಗಲ್ಲ ನಿಮ್ಗೆ? ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ಇವತ್ತು ನಾವೆಲ್ಲ ಜಾತಿ ಬಂದು ಸಿದ್ದರಾಮಯ್ಯನವರು DK ಹೇಳೋದೊಂದೇ, ಜಾತಿ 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 ಜಾತಿ, ಒಡೆಯೋದು ನಮ್ಮನ್ನ ಜಾತಿ ಜಾತಿ ಅಂತ. ಆಮೇಲೆ ನೋಡಿ, ಹಿಂದುಳಿದ ವರ್ಗದವರ ಅಭಿವೃದ್ಧಿ ಅಂತಾರೆ, ಹಿಂದುಳಿದ ವರ್ಗಕ್ಕೆ ಮುಸಲ್ಮಾನರು ಸೇರಿಸ್ಬಿಟ್ರು, ಅವ್ರ ಪರ್ಸೆಂಟೇಜ್ ಹೊರಟೈತೆ ಹಿಂದುಳಿದ ವರ್ಗದವರು, ಅವಕಾಶನೇ ಇಲ್ಲ ಹಿಂದುಳಿದ ವರ್ಗಕ್ಕೆ. ನಾವು ಜಾತಿ ಜಾತಿ ಅಂತ ಬೆಂಕಿ ಹಚ್ಚೋದು, ಅಲ್ಲಿ ಮುಸಲ್ಮಾನರಿಗೆ ಸಪೋರ್ಟ್ ಮಾಡೋದು, ಇದು ಇವತ್ತು ಕಾಂಗ್ರೆಸ್ಸಿನ ತಂತ್ರಗಾರಿಕೆ. ಅವನು ಯಾರೋ ಹೇಳಿದ್ದಾನೆ ಒಬ್ಬನು ಗುಲ್ಬರ್ಗಾದಲ್ಲಿ, ಬೀದರಲ್ಲಿ, ಮುಸ್ಲಿಮಾನರು ಓಟ್ದಿಂದಲೇ ಈ ಕಾಂಗ್ರೆಸ್ ಪಾರ್ಟಿ ಗೆದ್ದಿರೋದಂತೆ. ಹಂಗಾರೆ ನೀವೆಲ್ಲ ಯಾರು? ಹಿಂದೂಗಳು ಯಾರು ವೋಟ್ ಮಾಡೇ ಇಲ್ಲ ಅವ್ರಿಗೆ? ಯೋಚನೆ ಮಾಡ್ಬೇಕು ಇವತ್ತು ಹಿಂದೂಗಳು. ಇವ್ರಿಗೆ ಎಚ್ಚರಿಕೆಯನ್ನ ಕೊಡಬೇಕು. ಮುಂದೆ ಬರೋ ಯಾವುದೇ ಚುನಾವಣೆಯಲ್ಲೂ ಕೂಡ ಇವರಿಗೆ ಅರ್ಧ, ಒಂದು ಓಟಲ್ಲ ಅರ್ಧ ಓಟನ್ನು ಹಾಕ್ಬಾರ್ದು, ಇವ್ರಿಗೆ ಅರ್ಧ ಓಟನ್ನು ಹಾಕ್ಬಾರ್ದು. ಇಲ್ಲ ಅಂತ ಹೇಳಿದ್ರೆ ಇನ್ನು ಉಳಿದಿರೋದು ಅರ್ಥ ಮಾಡ್ಕೊಳ್ಳಿ. ನಮ್ಮ ಯುವಕರೆಲ್ಲ ಕೂಗ್ತಾ ಇದ್ದೀರಾ, ಯಾಕೆ ಗೊತ್ತಾ? ಯಾಕೆ ಅಂತ ಹೇಳ್ತೀನಿ ಕೇಳಿ. ಇನ್ನ ಇವ್ರದ್ದು ಉಳಿದಿರೋದು 2 ವರ್ಷ, ನಮ್ಮದು ಮುಂದೆ 10 ವರ್ಷ ನಮ್ಮದೇ ಬಿಜೆಪಿ ಸರ್ಕಾರ, ಜೆಡಿಎಸ್ ಸರ್ಕಾರ. ನನ್ನೇನು ಕುಮಾರಣ್ಣನ ಭೇಟಿ ಮಾಡಿ ಬಂದಿದ್ದೀನಿ, ಡೆಲ್ಲಿಗೆ ಹೋಗಿದ್ದೆ, ಭೇಟಿ ಮಾಡಿ ಬಂದಿದ್ದೀನಿ. ಇನ್ನೇನಿದ್ರು ಅವ ನಮ್ಮದೇ ಅವ. ಅವ ಯಾರ್ದು?
ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಕಾಂಗ್ರೆಸ್ ಅವ್ರಿಗೆ ಎಚ್ಚರಿಕೆ, ನಿಮ್ದೆಲ್ಲ ಕಟ್ಟಿಟ್ಟು ಬಿಡಿ. ಇನ್ನ ಅಧಿಕಾರಿಗಳಿಗೂ ಎಚ್ಚರಿಕೆ, ಇನ್ನು ನಡೆಯಲ್ಲ, ಅರ್ಧ ಆಯುಷ್ ಮುಗ್ದೋಯ್ತು ನಿಮ್ಮದು. ಇವತ್ತು ಮದ್ದೂರಮ್ಮ ಜಾತ್ರೆ ಇರ್ಬೋದು, ಗಣಪತಿ ಉತ್ಸವ ಇರ್ಬೋದು, ರಾಮನವಮಿ ಇರ್ಬೋದು. ಅಲ್ಲ, ನಾನು ಕೇಳ್ತೀನಿ ನಿಮ್ಮನ್ನ, ಅಲ್ಲಪ್ಪ ಗಣೇಶನ ಹಬ್ಬ ಎಷ್ಟು ಸರಿ ದಿನ ಮಾಡ್ತೀರಾ? ಗಣೇಶನ ಹಬ್ಬ ವರ್ಷಕ್ಕೆ ಒಂದೇ ಸರಿ ಗಣೇಶನ ಹಬ್ಬ. ಇವ್ರು ದಿನ ಬಾಯ್ ಬಾಯ್ ಬಡ್ಕಂತಾರಲ್ಲ, ಬೆಳಗ್ಗೆ ಒಂದ್ಸರಿ, ಮಧ್ಯಾಹ್ನ ಒಂದ್ಸರಿ, ರಾತ್ರಿ ಒಂದ್ಸರಿ. ಕೇಳೋರಿಲ್ವಾ? ಕೇಳೋರಿಲ್ವನ್ರಿ? ಒಂದು ದಿನ ಮೈಕ್ ಹಾಕ್ಬಾರ್ದಂತೆ ನೀನು, ಒಂದು ದಿನ ಡಿಜೆ ಹಾಕ್ಬಾರ್ದಂತೆ, ಅವ್ರು ದಿನ ಹಾಕೊಂಬೋದು. ನಾವ್ಯಾರ ಮಕ್ಕಳು? ನಾವ್ಯಾರ ಮಕ್ಕಳಪ್ಪ? ಯಾರಿಗೆ ಸಿದ್ದರಾಮಯ್ಯವ್ರ ಬೆಂಬಲ? ಸಿದ್ದರಾಮಯ್ಯವ್ರ ಬೆಂಬಲ ಯಾರಿಗೆ? ಸಿದ್ದರಾಮಯ್ಯ ಬೆಂಬಲ ಯಾರಿಗೆ? ಸಿದ್ದರಾಮಯ್ಯ ಎಲ್ಲಿ ಕಳಿಸ್ಬೇಕು? ಕಳಿಸ್ಬೇಕು. ಆ ಪಣವನ್ನ ನಾವು ಹಿಂದೂಗಳು ಮಾಡಿದ್ರೆ ನಮ್ಮ ದೇಶ ನೋಡಿ, ಇವತ್ತು ನರೇಂದ್ರ ಮೋದಿ ದೇಶದ ಪ್ರಧಾನಿಯಾಗಿದ್ದಾರೆ. ದೇಶದಲ್ಲಿ ಹಿಂಗೆ ಮಾಡ್ತಾ ಇದ್ರು, ಇವತ್ತು ದೇಶದಲ್ಲಿ ಹಿಂಗೆ ಮಾಡ್ತಾ ಇದ್ರು. ಇವತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಎಲ್ಲಿ ಓಡಿಸ್ಬಿಟ್ಟವ್ರೆ? ಇಟಲಿ ಓಡಿಸ್ಬಿಟ್ಟವ್ರೆ. ಎಲ್ಲಿ ಓಡಿಸವ್ರೆ? ದೇಶದಲ್ಲಿ ಓಡಿಸವ್ರೆ. ಈ ಕರ್ನಾಟಕದಲ್ಲಿ ಬಂದೈತೆ ನಮ್ದು. ಈ ಸಿದ್ದರಾಮಯ್ಯನವರು ಅವ್ರ ಇಟಲಿ ಜೊತೆ ಪಾಸ್ಪೋರ್ಟ್ ಕೊಟ್ಬಿಟ್ಟು ಇವ್ರನ್ನೂ ಕಳಿಸ್ಬಿಡ್ಬೇಕು ಇಟಲಿಗೆ. ಇಲ್ಲಿ ಕರ್ನಾಟಕದಲ್ಲಿ ಇಟಲಿ ಸರ್ಕಾರ ಆಗಕ್ಕೆ ಬಿಡಲ್ಲ, ತಾಲಿಬಾನ್ ಸರ್ಕಾರ ಆಗಕ್ಕೆ ಬಿಡಲ್ಲ, ಮುಲ್ಲಾಗಳ ಸರ್ಕಾರ ಆಗಕ್ಕೆ ಬಿಡಲ್ಲ ಅಂತ ನಾವು ಹೇಳ್ಬೇಕು, ಜೋರಾಗಿ ಹೇಳ್ಬೇಕು. ಎದೆ ತಟ್ಟಿ. ಏನೋ ಇವತ್ತು ಗಣೇಶ ತಡೆದ್ರು, ಅದಕ್ಕೆಲ್ಲ ನಾವು ಒಟ್ಟಿಗೆ ಸೇರ್ಬಿಟ್ಟಿದ್ರಿ, ಇನ್ನಾದ್ಮೇಲೆ ನಾವು ಮರ್ತು ಬಿಡೋಣ ಅಂತ ಮರ್ತ್ರೆ ಮತ್ತೆ ಮತ್ತೆ ಈ ಚಂಡಾಳರು.